ಸ್ನೇಹಿತರೆ, ಸಾಮಾನ್ಯವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ ನಂತರ ಕಲಶಕ್ಕೆ ಹಾಕಿದ ನೀರನ್ನು ಏನು ಮಾಡಬೇಕು ಅನ್ನೋದು ಸಾಮಾನ್ಯವಾಗಿರುವಂತಹ ಪ್ರಶ್ನೆ. ಸತ್ಯನಾರಾಯಣ ಪೂಜೆಯಲ್ಲಿನ ಕಲಶದ ನೀರು ತುಂಬಾ ಪವಿತ್ರವಾಗಿರುತ್ತೆ. ಆ ನೀರನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ಎಲ್ಲೆಂದರಲ್ಲಿ ಚೆಲ್ಲಬಾರದು. ಕಲಶದಲ್ಲಿ ದೇವರ ಸಾನ್ನಿಧ್ಯ ಇರುತ್ತೆ. ಪೂಜೆ ವೇಳೆಯಲ್ಲಿ ನಾವು ಕಲಶದಲ್ಲಿ ದೇವರನ್ನು ಆಮಂತ್ರಿಸಿ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿರ್ತೀವಿ. ಪೂಜೆಯ ನಂತರವೂ ಕೂಡ ಕಲಶದಲ್ಲಿ ಅಷ್ಟೇ ಶುದ್ಧವಾದ ನೀರಿರುತ್ತೆ. ಇದನ್ನು ನಿರ್ಲಕ್ಷಿಸಬಾರದು. ನಾವು ಅಷ್ಟೇ ಶುದ್ಧವಾಗಿ ಈ ನೀರನ್ನು ಉಪಯೋಗಿಸ್ಕೊಳ್ಬೇಕು. ಈ ನೀರನ್ನು ತೋಟದ ಗಿಡಗಳಿಗೆ ಹಾಕುವುದು, ಇದರಿಂದ ಗಿಡಗಳು ಆರೋಗ್ಯವಾಗಿ ಬೆಳೆಯುತ್ತೆ. ಅಷ್ಟೇ ಅಲ್ಲದೆ ನಾವು ಈ ನೀರನ್ನು ಸ್ನಾನಕ್ಕೂ ಕೂಡ ಉಪಯೋಗಿಸ್ಕೊಳ್ಬಹುದು. ಸ್ನಾನ ಮಾಡುವಂತಹ ನೀರಿಗೆ ಈ ನೀರನ್ನು ಸೇರಿಸಿಕೊಂಡು ಸ್ನಾನವನ್ನು ಮಾಡಿದರೆ ಒಳ್ಳೆಯದು. ಕಲಶದ ನೀರನ್ನು ಮನೆಯ ಸುತ್ತ, ಮನೆಯ ಮುಖ್ಯ ದ್ವಾರದ ಬಳಿ ಅಥವಾ ರೂಮ್ಗಳಲ್ಲಿ ಸಿಂಪಡಿಸಿದ್ರೆ ಶುದ್ಧತಾ ಶಕ್ತಿ ಹೆಚ್ಚಾಗಿ ಹರಡುತ್ತೆ. ಸ್ನಾನ ಮಾಡುವ ನೀರಿಗೂ ಕೂಡ ಇದನ್ನು ಮನೆಯ ಪ್ರತಿ ಸದಸ್ಯರು ಕೂಡ ಉಪಯೋಗಿಸ್ಕೊಳ್ಬಹುದು. ಇನ್ನು ತುಳಸಿ ಗಿಡಕ್ಕೆ ಈ ಕಲಶದ ನೀರನ್ನು ಹಾಕಬಹುದು. ಇಷ್ಟೇ ಅಲ್ಲದೆ ಈ ಕಲಶದ ನೀರನ್ನು ಯಾರೂ ತುಳಿಯದಂತಹ ಸ್ಥಳದಲ್ಲಿ ಹಾಕಬೇಕು. ಈ ನೀರನ್ನು ಎಸೆಯುವುದು, ಎಲ್ಲೆಂದರಲ್ಲಿ ಎಸೆಯುವುದನ್ನು ಮಾಡಬಾರದು. ಶ್ರದ್ಧೆಯಿಂದ ಉಪಯೋಗಿಸ್ಕೊಳ್ಬೇಕು, ಇಲ್ಲವೇ ಹರಿಯುವ ನೀರಿನಲ್ಲಿ ಬಿಡಬೇಕು. ಈ ನೀರಿಗೆ ತುಪ್ಪ ಸೇರಿಸಿ ದೇವರ ಸಾನ್ನಿಧ್ಯದಲ್ಲಿ ಸಿಂಪಡಿಸೋದು ಅತ್ಯಂತ ಪವಿತ್ರ ಅಂತ ಹೇಳಲಾಗುತ್ತೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯಾಗಲಿ, ಯಾವುದೇ ಬೇರೆ ಇನ್ನಿತರ ಪೂಜೆಯಾಗಲಿ, ಕಳಶ ಪ್ರತಿಷ್ಠಾಪನೆ ಮಾಡಿ ನಾವು ಪೂಜೆ ಮಾಡಿದ ಮೇಲೆ ಆ ಕಳಶದಲ್ಲಿ ಇಟ್ಟಂತಹ ನೀರು ದೈವಿಕ ಶಕ್ತಿಯನ್ನು ಒಳಗೊಂಡಿರುತ್ತೆ. ಹಾಗಾಗಿ ನಾವು ಆ ಕಳಶದಲ್ಲಿ ಇರುವಂತಹ ನೀರನ್ನು ಪೂಜೆ ಎಲ್ಲ ಆದ ಮೇಲೆ ಕಳಸ ವಿಸರ್ಜನೆ ಮಾಡಿದ ನಂತರ ಆ ನೀರನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.